ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಬೈಲಹೊಂಗಲ ಪೊಲೀಸ್ ಠಾಣೆ ಮತ್ತು ಸುತ್ತಮುತ್ತಲಿನ ಠಾಣೆಗಳ ವ್ಯಾಪ್ತಿಯಲ್ಲಿ ಮೋಟಾರ್ ಸೈಕಲ್ಗಳ ಕಳ್ಳತನ ಪ್ರಕರಣಗಳು ತೀವ್ರವಾಗಿ ಸಂಭವಿಸುತ್ತಿದ್ದವು. ಈ ಮೋಟಾರ್ ಸೈಕಲ್ಗಳ ಪತ್ತೆಗಾಗಿ ಪಿಎಸ್ ಮುರುನಾಳ ಪಿಎಸ್ಐ ಮತ್ತು ಅಪರಾಧ ಪತ್ತೆ ದಳ ಸಿಬ್ಬಂದಿಗಳನ್ನು ಒಳಗೊಂಡ ತಂಡವನ್ನ ರಚಿಸಲಾಗಿತ್ತು. ದಿನಾಂಕ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಪಿಎಸ್ ಮುರುನಾಳ್ ಪಿಎಸ್ಐ ಬೈಲಹೊಂಗಲ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿ ಜನರು ಕೂಡಿಕೊಂಡು ಕೆಆರ್ಸಿಎಸ್ ಕಾಲೇಜು ಹತ್ತಿರ ಬೈಲಹೊಂಗಲ ಬೆಳಗಾವಿ ರಸ್ತೆ ಮೇಲೆ ಸಂಚರಿಸುವ ವಾಹನಗಳ ದಾಖಲಾತಿಗಳನ್ನು ಪರಿಶೀಲಿಸುತ್ತಿರುವ ಸಂದರ್ಭದಲ್ಲಿ ನಾಲ್ಕು ಜನ ವ್ಯಕ್ತಿಗಳು ಎರಡು ಮೋಟಾರ್ ಸೈಕಲ್ಗಳ ಮೇಲೆ ಬಂದಾಗ ವಿಚಾರಿಸಿ ಮೋಟಾರ್ ಸೈಕಲ್ಗಳ ದಾಖಲಾತಿ ಹಾಜರುಪಡಿಸದೇ ಇದ್ದಾಗ ಠಾಣೆಗೆ ಹಾಜರುಪಡಿಸಿಕೊಂಡು ಕೂಲಂಕುಷವಾಗಿ ವಿಚಾರಣೆಗೆ ಒಳಪಡಿಸಿದಾಗ ಎರಡು ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡಿದ ಬಗ್ಗೆ ಒಪ್ಪಿಕೊಂಡಿದ್ದು, ಅಪರಾಧಿಗಳಿಂದ ಒಟ್ಟು ಹತ್ತು ಲಕ್ಷ ರೂಪಾಯಿ ಕಿಮ್ಮತ್ತಿನ ಒಟ್ಟು ಹದಿನಾಲ್ಕು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈ ಒಂದು ಆರೋಪಿತರ ಬಗ್ಗೆ Bhimashankar Guled I P S S P Belagavi, Shruti S N I P S ಹೆಚ್ಚುವರಿ ಎಸ್ಪಿ ಬೆಳಗಾವಿ ಮತ್ತು ಶ್ರೀ ರಾಮಗೊಂಡ ಬಸರ್ಗಿ ಹೆಚ್ಚುವರಿ ಎಸ್ಪಿ ಬೆಳಗಾವಿ ಹಾಗೂ Ravi D Nayak D S P Bailhongal, P V Salimath P I Bailhongal ಅವರ ಮಾರ್ಗದರ್ಶನದಲ್ಲಿ Shri P S Murnal P S I Bailhongal P S ಮತ್ತು ಸಿಬ್ಬಂದಿ ಜನರಾದ ಸಿಎಚ್ಸಿ ಎಸ್ಯು ಮೆಣಸಿನಕಾಯಿ, ವಿಎಂ ದೊಡ್ಡ ಹೊನ್ನಪ್ಪನವರ್, ಸಿಎಚ್ಸಿ ಎಂಬಿ ಕಂಬಾರ್ ಹಾಗೂ C S Budni, M S Deshnur, K F Vakkund, G R Malagali ಇವರನ್ನು ಒಳಗೊಂಡ ತನಿಖಾ ತಂಡವು ಪ್ರಕರಣವನ್ನ ಭೇದಿಸಿ ನಾಲ್ಕು ಜನ ಆರೋಪಿತರ ಮಾಡಿದಂತಹ ವಿವಿಧ ಕಡೆಗಳಲ್ಲಿ ಕಳುವು ಮಾಡಿದ ಹದಿನಾಲ್ಕು ಮೋಟಾರ್ ಸೈಕಲ್ಗಳನ್ನು ಪತ್ತೆ ಮಾಡಿದ್ದು, ಈ ಒಂದು ಕಾರ್ಯಕ್ಕೆ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.